ಧಾರವಾಡದ ನವಲಗುಂದ ತಾಲೂಕಿನ ಚಿಲಕವಾಡ ಗ್ರಾಮದ ಮತಗಟ್ಟೆ ಸಂಖ್ಯೆ ನೂರ ಹದಿನೇಳರಲ್ಲಿ ನವಲಗುಂದ ಶಾಸಕ ಎನ್ ಎಚ್ ಕೋನರೆಡ್ಡಿ ಕುಟುಂಬ ಸಮೇತರಾಗಿ ಮತ ಚಲಾಯಿಸಿದ್ದಾರೆ.
ಧಾರವಾಡ ಲೋಕಸಭಾ ಕ್ಷೇತ್ರದ congress ಪಕ್ಷದ ಅಭ್ಯರ್ಥಿ ಅಂತ ವಿನೋದ್ ಅಸೂಟಿ ಅವರ ಪರವಾಗಿ ನವಲಗುಂದ ಚಿಲಕವಾಡ ಗ್ರಾಮದಲ್ಲಿ ಇವತ್ತು ಈ ಬೂತ್ನಲ್ಲಿ ಮತದಾನ ಮಾಡಿದ್ದೇನೆ. ನನ್ನ ಕುಟುಂಬ ಸಮೇತ ಬಂದು ಇವತ್ತು ಮತದಾನ ಮಾಡಿದ್ವಿ. ವಿಶೇಷವಾಗಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾ ಮಾಹಿತಿಯನ್ನು ಪಡೆದೆ. ಪಡೆದಾಗ ಎಲ್ಲ ಕಡೆ congress ಪರವಾಗಿ ಒಂದು ಗಾಳಿ ಬೀಸಿದೆ. ಇದೊಂದು ವಿಶೇಷವಾದಂಥ ರಿಸಲ್ಟ್ ಬರ್ತಾರುವಂಥ ಅನಿಸಿಕೆ ನನಗಾಗಿದೆ. ಜನರ ಬೈಕ್ ಕೂಡ ಇವತ್ತು ನಾವು ಐದು ಗ್ಯಾರಂಟಿ ಜಾರಿ ಮಾಡಿದ್ವಿ. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳ ಒಂದು ವಿಶ್ವಾಸದ ಮತ್ತು ಲೀಡರ್ಶಿಪ್ ಮೇಲೆ ಇವತ್ತು congress ಪರವಾಗಿ ಒಂದು ಗಾಳಿ ವೋಟರ್ಸ್ ತಲೆಯಾಗ ಇಲ್ಲಪ್ಪ ನಾವು congress ವೋಟ್ ಹಾಕ್ಬೇಕು ಅನ್ನೋದಂಥ ಭಾವನೆ ಬಂದಿದೆ. ನಮ್ಮ ಕ್ಷೇತ್ರದಾಗ ವಿಶೇಷವಾಗಿ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಒನ್ ಸೈಡ್ ವೋಟಿಂಗ್ ಮಾಡತ್ತಾರೆ. ನನ್ನ ಅನುಭವ ಎಲ್ಲ ಹಳ್ಳಿಯಿಂದ ದೂರವಾಣಿ ಮೂಲಕ ನಾನು ಮೆಸೇಜ್ ಕೊಟ್ಟರು ಅಂತ ಒಳ್ಳೆ ವಾತಾವರಣ ಇವತ್ತು ನಿರ್ಮಾಣ ನಿರ್ಮಾಣ ಆಗಿದೆ. ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಚುನಾವಣೆ ಪ್ರಚಾರಕ್ಕೆ ಹೋದಾಗ ಬೆಳಿಗ್ಗೆ ಆರೂವರೆಗೆನೆ ಕ್ಯಾಬ್ ಇದು ಬಂದಿರ್ತಾರೆ ಪಾಳ್ಯಕ್ಕೆ. ಅಂದ್ರೆ ಬ- ಬಿಸಿಲಿಗೆ ತಡೀಲಿಕ್ಕೆ ಆಗೋದಿಲ್ಲ ತಿಳ್ಕೊಂಡಲ್ಲಿ ಅರ್ಲಿ ಮಾರ್ನಿಂಗ್ ಹತ್ತು ಗಂಟೆ ಒಳಗೆ ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಮುಗಿಸ್ಬೇಕು ಅನ್ನುವಂಥ ಒಂದು ಸೂಚನೆ ಕೊಟ್ಟಿದ್ದು. ಆ ಪ್ರಕಾರ ನಮ್ಮ ಕಾರ್ಯಕರ್ತರು, ಬ್ಲಾಕ್ ಅಧ್ಯಕ್ಷರು, ಎಲ್ಲ ಮುಖಂಡರು ಕೂಡ ಆ ರೀತಿ ತೀರ್ಮಾನ ಮಾಡ ಎಲ್ಲ ಕಡೆ ಒಳ್ಳೆ ರೀತಿಯಾಗಿ ಮತದಾನ ನಡೀತಾ ಇದೆ. congress ಗೆಲ್ತದೆ ಇಷ್ಟಂತ ಹೇಳ್ಬೋದು.